ಸ್ಯಾಂಡಲ್ವುಡ್ನ rapper Chandan Shetty look ಅನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಗಡ್ಡ ಮತ್ತು ಮೀಸೆಯನ್ನ ತೆಗೆದಿದ್ದಾರೆ. ಆದರೆ ಚೂರೇ ಚೂರು ಗಡ್ಡವನ್ನು ಬಿಟ್ಟು ಬೇರೆ ರೀತಿನೇ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಈ ಒಂದು ಲುಕ್ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಕೂಡ ಕೊಟ್ಟಿದ್ದಾರೆ. ಆ ಉತ್ತರ ಕೂಡ ನಿಜಕ್ಕೂ ವಿಶೇಷವಾಗಿಯೇ ಇದೆ. ಒಂದು ರೀತಿ ಇತರರಿಗೂ ಸ್ಫೂರ್ತಿನೂ ಆಗುತ್ತೆ ಅನ್ಸುತ್ತೆ. ಚಂದನ್ ಶೆಟ್ಟಿ ಒಂದು ಹೊಸ ಲುಕ್ ಜೊತೆಗೆ ಒಂದು ಲೈನ್ ಕೂಡ ಬರ್ಕೊಂಡಿದ್ದಾರೆ. ಅದು ಇಂಗ್ಲಿಷಲ್ಲಿಯೇ ಇದೆ, ಆದರೆ ಎಲ್ಲರಿಗೂ ಅರ್ಥವಾಗೋ ರೀತಿನೇ ಇದೆ. ಅದು ಈ ರೀತಿ: when life doesn't allow you to change anything else, get a new look ಅಂತಲೇ ಚಂದನ್ ಬರ್ಕೊಂಡಿದ್ದಾರೆ. ಚಂದನ್ ಶೆಟ್ಟಿ ಯಾವ ಕಾರಣಕ್ಕೆ ಈ ರೀತಿ ಬರ್ದಿರೋದು ಏನೋ ಗೊತ್ತಿಲ್ಲ, ಆದ್ರೆ ಬರ್ದಿರೋದು ತುಂಬಾನೇ ಅರ್ಥವನ್ನ ಕೊಡುತ್ತೆ. ಏನನ್ನಾದರೂ ಬದಲಿಸಲು ಬದುಕು ಪರವಾನಗಿ ಕೊಡದೇ ಇದ್ದಾಗ ಲುಕ್ ಚೇಂಜ್ ಮಾಡಿ ಅನ್ನೋದೇ ಈ ಸಾಲಿನ ಒಟ್ಟು ಅರ್ಥ ಅಂತಾನೆ ಹೇಳ್ಬೋದು. ಚಂದನ್ ಶೆಟ್ಟಿ ಸದ್ಯ ತಮ್ಮ Cotton Candy ಹಾಡಿನ ಮೂಲಕ ಹೆಚ್ಚು ಗಮನವನ್ನ ಸೆಳೀತಾ ಇದ್ದಾರೆ. ಎಲ್ಲೇ ಹೋದ್ರೂ ಈ ಒಂದು Cotton Candy ಹಾಡಿನ ಮೋಡಿನೇ ಹೆಚ್ಚಾಗ್ತಾ ಇದೆ. ಜನರಿಗೆ ಅಷ್ಟೊಂದು ಇಷ್ಟ ಆಗಿರೋ ಈ ಹಾಡಿನ ಮೂಲಕ ಚಂದನ್ ಶೆಟ್ಟಿ ಮತ್ತೊಮ್ಮೆ ತಮ್ಮ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಚಂದನ್ ಶೆಟ್ಟಿ ಈ ಹಿಂದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರ ಮಾಡಿದ್ರು. ಈ ಸಿನಿಮಾದಲ್ಲಿ ಅದ್ಭುತ ಅಭಿನಯವನ್ನ ತೋರಿದ್ರು. ಹಾಗೆ ಚಂದನ್ ಶೆಟ್ಟಿ ಹೀರೋ ಆಗಿ ಸೂತ್ರಧಾರಿ, ಎಲ್ಲರ ಕಾಲೆಳೆಯುತ್ತೆ ಕಾಲ, ಮುದ್ದು ರಾಕ್ಷಸಿ ಚಿತ್ರದಲ್ಲೂ ಆಕ್ಟ್ ಅನ್ನ ಮಾಡಿದ್ದಾರೆ. ಅದು ಲೀಡ್ ರೋಲ್. ಇನ್ನು ಚಂದನ್ ಶೆಟ್ಟಿ ಎರಡ್ ಸಾವಿರದ ಹದಿನಾರರಿಂದಲೇ ಸಂಗೀತ ಸಂಯೋಜನೆ ಶುರು ಮಾಡಿದ್ರು. ಒಂದಷ್ಟು ಸಿನಿಮಾಗಳಿಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೂಡ ವರ್ಕ್ ಮಾಡಿದ್ರು. ಗಾಂಚಾಲಿ, ಸಿಸರ್, ಪೊಗರು, ರಾಣಾ, ಛೂಮಂತರ್, ಸೂತ್ರಧಾರಿ ಚಿತ್ರಕ್ಕೂ ಇವರೇ ಮ್ಯೂಸಿಕ್ ಡೈರೆಕ್ಟ್ ಮಾಡಿರೋದು. ಇನ್ನು ಸಾಕಷ್ಟು ಆಲ್ಬಮ್ ಸಾಂಗ್ಗಳು ಕೂಡ ಇವರದ್ದಾಗಿದೆ. ಎರಡ್ ಸಾವಿರದ ಹನ್ನೊಂದರಿಂದಲೇ ಚಂದನ್ ಶೆಟ್ಟಿ ಆಲ್ಬಮ್ ಸಾಂಗ್ ಮಾಡ್ತಿದ್ರು. ಹಾಗೆ ಮಾಡಿರೋ ಹಾಡುಗಳಲ್ಲಿ ತ್ರೀ ಪೆಗ್ ಸಾಂಗ್ ಕೂಡ ಸಖತ್ ಹಿಟ್ ಆಗಿದೆ. ಚಾಕ್ಲೇಟ್ ಗರ್ಲ್, ಹಾಳಾಗೋದೆ, ಟೆಕಿಲಾ ಹಾಡುಗಳು ಚಂದನ್ ಶೆಟ್ಟಿಗೆ ಅತಿ ದೊಡ್ಡ ಹೆಸರನ್ನ ತಂದ್ಕೊಡ್ತು. ಇನ್ನು ಲಕ ಲಕ ಲ್ಯಾಂಬೋರ್ಗಿನಿ ಕೂಡ ಒಳ್ಳೆ ಹೆಸರನ್ನ ತಂದ್ಕೊಡ್ತು. ರಚಿತಾ ರಾಮ್ ಈ ಹಾಡಿನಲ್ಲಿದ್ರು. ಈ ಹಿಂದಿನ ಎಲ್ಲಾ ಹಾಡುಗಳಲ್ಲೂ ಒಬ್ಬೊಬ್ಬ ವಿಶೇಷ ನಟಿ ಕೂಡ ಇರ್ತಾ ಇದ್ರು. ಅದೇ ರೀತಿನೇ Cotton Candy ಹಾಡಿನಲ್ಲೂ ನಟಿ ಸುಷ್ಮಿತಾ ಗೋಪಿನಾಥ್ ಪರಿಚಯ ಆಗಿದ್ರು. ಹಾಗೆ ಚಂದನ್ ಶೆಟ್ಟಿ ಹಾಗೂ ಸುಷ್ಮಿತಾ ಹೊಸ ಕಿಚ್ಚನ್ನ ಹಚ್ಚಿದ್ರು ಅಂತಾನೆ ಹೇಳ್ಬೋದು. ಈಗ ಹೊಸ ಲುಕ್ ನ ಫೋಟೋ ಹಾಕಿರೋದ್ರಿಂದ ಚಂದನ್ ಶೆಟ್ಟಿಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾನೆ ಇದೆ. ಏನ್ ಶೆಟ್ರೆ, ಹೊಸ ನ್ಯೂಸ್ ಏನಾದ್ರೂ ಕೊಡ್ತಾ ಇದ್ದೀರಾ, ಗುಡ್ ನ್ಯೂಸ್ ಏನಾದ್ರೂ ಸಿಗುತ್ತಾ ಅಂತ ಫ್ಯಾನ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಕ್ವಶನ್ ಅನ್ನ ಮಾಡ್ತಾ ಇದ್ದಾರೆ.